ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮೊನ್ನೆ ಅಷ್ಟೇ ಬಾಂಗ್ಲಾದೇಶದ ವಿದ್ಯುತ್ ಸರಬರಾಜಿಗೆ ಸಂಬಂಧಪಟ್ಟ ಹಾಗೆ ಬಾಕಿ ಹಣ ಪಾವತಿ ಮಾಡಿ ಅಂತ ಅದಾನಿ ಕಂಪನಿ ಬಾಂಗ್ಲಾಗೆ ನೋಟಿಸ್ ಅನ್ನು ಕೊಡ್ತು. ಈಗ ಅದೇ ಕೆಲಸವನ್ನ ರಷ್ಯಾ ಕೂಡ ಮಾಡ್ತಾ ಇದೆ. ರಷ್ಯಾ ಇನ್ ಎರಡು ದಿನಗಳಲ್ಲಿ ಆರ್ನೂರ ಮೂವತ್ತು ಮಿಲಿಯನ್ ಡಾಲರ್ ಹಣವನ್ನ ಪಾವತಿ ಮಾಡದೇ ಇದ್ರೆ ನೀವು ಅದರ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ ಅಂತ ಬಾಂಗ್ಲಾದೇಶಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಈ ಮಧ್ಯೆ ಬಾಂಗ್ಲಾದೇಶದಲ್ಲಿ ಪವರ್ ಕಟ್ಟು, ಲೋಡ್ ಶೆಡ್ಡಿಂಗು ಇದೆಲ್ಲ ಆರಂಭ ಆಗಿದ್ದು, ರಾಜಧಾನಿ ನಗರ ಢಾಕಾ ಬಿಟ್ರೆ ಅಲ್ಲಿನ ಇನ್ನಿತರ ಬಹುತೇಕ ನಗರ, ಪಟ್ಟಣಗಳು ಹಾಗೂ ಗ್ರಾಮೀಣ ಭಾಗದಲ್ಲಿ ವಿದ್ಯುತ್ ಸಮಸ್ಯೆ ಉಂಟಾಗ್ತಾ ಇದೆ. ಭಾರತದಿಂದ ಹೋಗ್ತಾ ಇದ್ದ ವಿದ್ಯುತ್ ಸ್ಥಗಿತಗೊಳ್ತಾ ಇದೆ. ದೇಶದ ಒಳಗೆ ಒಂದಷ್ಟು ವಿದ್ಯುತ್ ಸ್ಥಾವರಗಳಿವೆ, ಆದರೂ ಅಲ್ಲಿ ಉತ್ಪಾದನೆ ಮಾಡಿಕೊಳ್ಳೋದಕ್ಕೆ ಬೇಕಾದ ಕಚ್ಚಾ ಪದಾರ್ಥಗಳನ್ನು ಖರೀದಿ ಮಾಡೋದಕ್ಕೆ ಬಾಂಗ್ಲಾದ ಬಳಿ ಹಣ ಇಲ್ಲ. ಹೀಗಾಗಿ ಇಡೀ ದೇಶ ಪವರ್ ಕಟ್ಟನ್ನು ಅನುಭವಿಸಬೇಕಾಗಿ ಬರ್ತಾ ಇದೆ. ಇದೇ ಸಮಯದಲ್ಲಿ ರಷ್ಯಾ ಕೂಡ ಬಾಂಗ್ಲಾಗೆ ಶಾಕ್ ಅನ್ನು ಕೊಟ್ಟಿದೆ. ಹಾಗಾದರೆ ರಷ್ಯಾಗೆ ಬಾಂಗ್ಲಾದೇಶ ಯಾಕೆ ಹಣ ಕೊಡಬೇಕು? ಅದನ್ನು ಅವರು ಸರಿಯಾದ ಸಮಯಕ್ಕೆ ಕೊಡದೇ ಇದ್ರೆ ಏನಾಗುತ್ತೆ? ರಷ್ಯಾದ ಈ ಕಠಿಣ ನಿಲುವಿನ ಹಿಂದೆ ಭಾರತ ಇದೆಯಾ? ಬನ್ನಿ ನೋಡೋಣ. ಗೆಳೆಯರೆ, ಬಾಂಗ್ಲಾದೇಶದಲ್ಲಿ ಹೊಸ ಸರ್ಕಾರ ರಚನೆಯಾಗಿ ಒಂದು ತಿಂಗಳು ಕಳೆದು ಹೋದ್ರೂ ಕೂಡ ಅಲ್ಲಿನ ಆಡಳಿತದ ಮೇಲೆ ನೊಬಲ್ ಯೂನಸ್ಗೆ ಇನ್ನೂ ಹಿಡಿತ ಸಿಕ್ಕಿಲ್ಲ. ಈತ ಒಂಥರ ಸಮಾಜವಾದಿ ನಾಯಕನ ಹಾಗೆ ಕಾಣ್ತಾನೆ. ಹೀಗಾಗಿ ಅಧಿಕಾರಕ್ಕೆ ಬಂದ ಕೂಡಲೇ ತನ್ನ ಮೇಲಿನ ಎಲ್ಲ ಪ್ರಕರಣಗಳನ್ನು ರದ್ದು ಮಾಡಿಕೊಂಡ ಯೂನಸ್ ಇಂಥ ಸೌಲಭ್ಯಗಳನ್ನು ತಾನೊಬ್ಬನೇ ಅನುಭವಿಸಬಾರದು, ಎಲ್ಲರ ಜೊತೆಗೆ ಹಂಚಿಕೋಬೇಕು ಅನ್ನೋ ಸಮಾಜವಾದಿ ಸಿದ್ಧಾಂತದ ಅನ್ವಯ ಬಾಂಗ್ಲಾದೇಶದ ಇನ್ನಿತರ ನಾಯಕರ ಮೇಲಿನ ಭ್ರಷ್ಟಾಚಾರ ಪ್ರಕರಣಗಳನ್ನು ಕೂಡ ರದ್ದು ಮಾಡಿಸಿ ಅವರನ್ನು ಖುಲಾಸೆ ಮಾಡಿಸಿದ್ದಾಯಿತು. ಹಾಗೆ ಅಲ್ಲಿನ ಜೈಲುಗಳಲ್ಲಿದ್ದ ಭಯೋತ್ಪಾದಕರಿಗೆ ಬಿಡುಗಡೆ ಸಿಕ್ತು. ಜಮಾತೆ ಇಸ್ಲಾಮಿ ಅನ್ನೋ ಬಾಂಗ್ಲಾದ ಉಗ್ರ ಸಂಘಟನೆಗೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡುವ ಅವಕಾಶವನ್ನೂ ಕೊಡಲಾಯಿತು. ಯೂನಸ್ ನೇತೃತ್ವದ ಬಾಂಗ್ಲಾದಲ್ಲಿ ಎಂತೆಂಥ ಕ್ರಾಂತಿಕಾರಕ ಬದಲಾವಣೆಗಳಾಗೋದ್ವು ಅಂದರೆ, ಅಲ್ಲಿ ಮೊನ್ನೆ ಮಹಮ್ಮದ್ ಅಲಿ ಜಿನ್ನಾ ಬರ್ತಡೆಯನ್ನು ಆಚರಿಸಲಾಯಿತು. ಯಾವ ಜಿನ್ನಾನ್ ಪಾಕಿಸ್ತಾನದಿಂದ ಬಾಂಗ್ಲಾ ಹೊರಬಂತೋ ಅದೇ ಪಾಕಿಸ್ತಾನದ ಸಂಸ್ಥಾಪಕನ ಜನ್ಮದಿನಾಚರಣೆಯನ್ನು ಆಚರಿಸಿ ಬಾಂಗ್ಲಾದೇಶವನ್ನ ಸ್ಥಾಪಿಸಿದ ಮುಜೀಬುರ್ ಪ್ರತಿಮೆಗಳನ್ನ ಅಲ್ಲಿನ ಜನ ಒಡೆದು ಹಾಕಿದ್ರು. ಬಾಂಗ್ಲಾದೇಶದ ಮೇಲೆ ಪಾಕಿಸ್ತಾನ ಉರ್ದು ಹೇರ್ತಾ ಇದೆ ಅನ್ನೋದನ್ನು ವಿರೋಧಿಸಿ ಬಾಂಗ್ಲಾದ ಅಸ್ತಿತ್ವದ ಕೂಗೆಬ್ಬಿಸಿ ಆ ದೇಶ ಪಾಕಿಸ್ತಾನದಿಂದ ದೂರ ಆಗಿತ್ತು. ಬಂಗಾಳಿ ಮತ್ತು ಬಾಂಗ್ಲಾ ಅಸ್ಮಿತೆಗೆ ಅವರು ಈ ಹಿಂದೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ರು. ಈಗ ಬಾಂಗ್ಲಾದೇಶದಲ್ಲಿ ಉರ್ದು ಕಾರ್ಯಕ್ರಮಗಳು ನಡೆಯೋದಕ್ಕೆ ಶುರುವಾಗಿವೆ. ಬಂಗಾಳಿ ಅಸ್ಮಿತೆ ಅನ್ನೋದು ಮಾಯವಾಗ್ತಾ ಇದೆ. ಅಮರ್ ಸೋನಾರ್ ಬಾಂಗ್ಲಾ ಅನ್ನೋ ಬಂಗಾಳಿ ಭಾಷೆಯ ರವೀಂದ್ರನಾಥ ಟ್ಯಾಗೂರ್ ಅವರು ಬರೆದ ಗೀತೆ ಅಲ್ಲಿನ ರಾಷ್ಟ್ರಗೀತೆ ಆಗಿತ್ತು. ಈಗ ಅದನ್ನು ಬದಲಿಸೋದಕ್ಕೆ ಮುಸ್ಲಿಂ ಸಂಘಟನೆಗಳ ಒತ್ತಾಯ ಕೇಳಿ ಬರ್ತಾ ಇದೆ. ಇಷ್ಟರಲ್ಲೇ ಅದು ಕೂಡ ಆಗ ಹೋದ್ರೆ ಅಲ್ಲಿ ಅಚ್ಚರಿ ಪಡಬೇಕಿಲ್ಲ. ಇನ್ನು ಪಾಕಿಸ್ತಾನದ ಜೊತೆ ಬಾಂಗ್ಲಾದ ಸಂಬಂಧಗಳು ಗಟ್ಟಿಯಾಗ್ತಾ ಇರುವಾಗಲೇ ಅಲ್ಲಿನ ಜೈಲುಗಳಲ್ಲಿದ್ದ ಭಯೋತ್ಪಾದಕರು ಹೊರಗೆ ಬರ್ತಾ ಇದ್ದಾರೆ. ಮೊನ್ನೆ ಶೇಖ್ ಅಸ್ಲಂ ಅನ್ನೋ ಭಯೋತ್ಪಾದಕನನ್ನ ಜೈಲಿಂದ ಬಿಡುಗಡೆ ಮಾಡಲಾಗಿದೆ. ಅದರ ಬೆನ್ನಲ್ಲೇ ಅಲ್ ಖೈದಾದ ಉಗ್ರ ಜಶೀಮುದ್ದೀನ್ ರೆಹಮಾನಿಯನ್ನ ಕೂಡ ಜೈಲಿಂದ ಹೊರಗೆ ತಂದಿದ್ದಾರೆ. ಅವನ ಹಿಂದೆ ಭಾರತದ ವಿರುದ್ಧ ದಾಳಿಗಳನ್ನು ಮಾಡಿಸಿದ ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದ. ಹೊರಗೆ ಬಂದ ಕೂಡಲೇ ಅವನು ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನು ಹೆಚ್ಚು ಮಾಡೋ ಮಾತಾಡಿದಾನೆ.
ಭಾರತದಿಂದ ಹೊರಬಂದು ಬಿಡಿ ಅಂತ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರಿಗೆ ಕೂಡ ಕರೆ ಕೊಟ್ಟಿದ್ದಾನೆ. ಹೀಗೆ ಬಾಂಗ್ಲಾದೇಶ ಭಾರತದ ವಿರುದ್ಧ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲವನ್ನ ಮಾಡ್ತಾ ಸಾರ್ಕ್ ದೇಶಗಳನ್ನು ಮತ್ತೆ ನಾವು ಒಗ್ಗೂಡಿಸುವ ಕೆಲಸವನ್ನು ಮಾಡ್ತೀವಿ ಅಂತ ಭಾಷಣ ಮಾಡ್ತಾ ಇದ್ರೆ, ರಷ್ಯಾ ನೀವು ಮೊದಲು ಕೊಡಬೇಕಾದ ಬಾಕಿ ಹಣನ ಕೊಡಿ, ಆಮೇಲೆ ಏನು ಬೇಕಾದರೂ ಒಗ್ಗೂಡಿಸ್ಕೊಳ್ಳಿ ಅಂತ ಹೇಳಿರೋದು ಅಷ್ಟೇ ಅಲ್ಲದೆ ಸೆಪ್ಟೆಂಬರ್ ಹದಿನೈದರ ಒಳಗೆ ಆರುನೂರ ಮೂವತ್ತು ಮಿಲಿಯನ್ ಡಾಲರ್ ಹಣವನ್ನು ಪಾವತಿ ಮಾಡಿ ಅಂತ ಕೂಡ ಹೇಳಿದೆ. ಈ ಹಣ ಯಾವುದು ಅಂದರೆ ಬಾಂಗ್ಲಾ, ಭಾರತ ಹಾಗೂ ರಷ್ಯಾಗಳ ನಡುವೆ ಬಾಂಗ್ಲಾದೇಶದ ರೂಪೂರ್ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತ್ರಿಪಕ್ಷೀಯ ಒಪ್ಪಂದ ಇದೆ. ರೂಪೂರ್ ಅನ್ನೋದು ಬಾಂಗ್ಲಾದೇಶದ ಏಕೈಕ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್. ಅದಕ್ಕೆ ರಷ್ಯಾ ಸುಮಾರು ಹನ್ನೆರಡು ಪಾಯಿಂಟ್ ಐದು ಬಿಲಿಯನ್ ಡಾಲರ್ನಷ್ಟು ಸಾಲ ಕೊಟ್ಟಿದೆ. ಆ ಪವರ್ ಪ್ಲಾಂಟ್ ನಿರ್ಮಾಣವನ್ನು ರಷ್ಯಾ ಮಾಡ್ತಾ ಇದ್ರೆ ಅಲ್ಲಿ ಇನ್ನೂ ಒಂದಷ್ಟು ಕಾಮಗಾರಿಗಳನ್ನು ಭಾರತದ ಕಂಪನಿಗಳು ಮಾಡ್ತಾ ಇವೆ. ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗೆ ಬೇಕಾದ ಕೂಲೆಂಟ್ಗಳನ್ನು ನಿರ್ಮಾಣ ಮಾಡ್ತಾ ಇರೋದು ಭಾರತದ ಕಂಪನಿ. ಈ ಹಿಂದೆ ಶೇಖ್ ಹಸೀನಾ ಸರ್ಕಾರ ಇತ್ತಲ್ಲ, ಆಗ ಈ ನ್ಯೂಕ್ಲಿಯರ್ ಪವರ್ ಪ್ರಾಜೆಕ್ಟ್ ಯೋಜನೆ ಸಿದ್ಧ ಆಯಿತು. ರಷ್ಯಾ ಹನ್ನೆರಡೂವರೆ ಬಿಲಿಯನ್ ಡಾಲರ್ಗಳ ಪೈಕಿ ಈಗಾಗಲೇ ಸುಮಾರು ಏಳೂವರೆ ಬಿಲಿಯನ್ ಡಾಲರ್ನಷ್ಟು ಹಣವನ್ನು ಇಪ್ಪತ್ತೈದು ಕಂತುಗಳಲ್ಲಿ ಬಾಂಗ್ಲಾದೇಶಕ್ಕೆ ಕೊಟ್ಟಿದೆ. ಇದು ಸಾಲ. ನಾಲ್ಕು ಪರ್ಸೆಂಟ್ ವಾರ್ಷಿಕ ಬಡ್ಡಿಯನ್ನು ಬಾಂಗ್ಲಾದೇಶ ರಷ್ಯಾಗೆ ಕೊಡಬೇಕು. ಹಾಗೆ ಬಡ್ಡಿ ಪಾವತಿ ವಿಳಂಬ ಆದರೆ ಎರಡೂವರೆ ಪರ್ಸೆಂಟ್ನಷ್ಟು ದಂಡದ ಸಮೇತ ಬಡ್ಡಿಯನ್ನು ಪಾವತಿ ಮಾಡಬೇಕು. ಇದು ಒಪ್ಪಂದ. ಈಗಾಗಲೇ ಬಾಂಗ್ಲಾದೇಶಕ್ಕೆ ಏಳೂವರೆ ಬಿಲಿಯನ್ ಸಾಲ ಕೊಟ್ಟಿದೆ ಅಲ್ವಾ ರಷ್ಯಾ. ಅದರ ಬಾಬತು ಬಾಂಗ್ಲಾದೇಶ ಸುಮಾರು ನಾಲ್ಕುನೂರ ಎಂಬತ್ತು ಮಿಲಿಯನ್ ಡಾಲರ್ ಬಡ್ಡಿಯನ್ನು ಕೊಡಬೇಕಿದೆ. ಅದನ್ನು ಅವರು ಕಳೆದ ಎರಡು ವರ್ಷಗಳಿಂದ ಪಾವತಿ ಮಾಡಿಲ್ಲ. ಹೀಗಾಗಿ ಅದಕ್ಕೆ ದಂಡ ಸುಮಾರು ನೂರ ಐವತ್ತು ಮಿಲಿಯನ್ ಡಾಲರ್ನಷ್ಟಾಗಿದೆ. ಎರಡೂ ಸೇರಿದರೆ ಆರುನೂರ ಮೂವತ್ತು ಮಿಲಿಯನ್ ಡಾಲರ್ ಹಣವನ್ನು ಬಾಂಗ್ಲಾದೇಶ ಈಗ ರಷ್ಯಾಗೆ ಪಾವತಿ ಮಾಡಬೇಕು. ಈ ಹಿಂದೇನೋ ಹಸೀನಾ ಸರ್ಕಾರ ಆಯಿತು, ಹೀಗಾಗಿ ರಷ್ಯಾ ತನಗೆ ಬರಬೇಕಾದ ಹಣದ ಬಗ್ಗೆ ಹೆಚ್ಚು ಒತ್ತಡ ಹೇರೋದಕ್ಕೆ ಹೋಗಿರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಬಾಂಗ್ಲಾದೇಶದಲ್ಲಿ ಅಮೆರಿಕಾದ ಕೈಗೊಂಬೆ ಬಂದು ಕೂತ್ಕೊಂಡಿದೆ. ಹೀಗಿರುವಾಗ ರಷ್ಯಾ ಆದ್ರೂ ಯಾಕೆ ಸುಮ್ಮನೆ ಇರುತ್ತೆ ಹೇಳಿ? ನಮಗೆ ಬರಬೇಕಾದ ಹಣನ ಕೊಟ್ಟು ಬಿಡಿ ಅಂತ ರಷ್ಯಾ ಕೇಳ್ತಾ ಇದೆ. ಇಲ್ಲಿ ಬಾಂಗ್ಲಾದ ಈ ನೋಬೆಲ್ ಪ್ರೈಸು ಎಷ್ಟು ಬುದ್ಧಿವಂತ ಅಂದ್ರೆ, ನಿಮಗೆ ಹಣ ಕೊಡೋದಕ್ಕೆ ನಮಗೇನು ಸಮಸ್ಯೆ ಇಲ್ಲ, ಆದ್ರೆ ನಿಮಗೆ ಡಾಲರಲ್ಲಿ ಪಾವತಿ ಮಾಡೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ನಿಮ್ಮ ಮೇಲೆ ಸ್ವಿಫ್ಟ್ ಬ್ಯಾನ್ ಇದೆ, ಹೀಗಾಗಿ ನಾವು ಹಣ ಕೊಡೋದಕ್ಕೆ ಸಾಧ್ಯವಾಗಿಲ್ಲ ಅಷ್ಟೇ. ಇದರಲ್ಲಿ ನಮ್ಮ ತಪ್ಪೇನೂ ಇಲ್ಲ. ಬ್ಯಾನ್ ಲಿಫ್ಟ್ ಆದ್ಮೇಲೆ ನಿಮ್ಮ ಹಣ ನಿಮಗೆ ಸಿಗುತ್ತೆ ಅಂತ ಹೇಳೋ ಪ್ರಯತ್ನವನ್ನು ಮಾಡಿದಾನೆ. ಆದರೆ ರಷ್ಯಾ ಇಂಥ ಕತೆಗಳನ್ನು ಕೇಳೋ ಸ್ಥಿತಿಯಲ್ಲಿಲ್ಲ. ಡಾಲರಲ್ಲೇ ಕೊಡಬೇಕು ಅಂತ ನಾವೆಲ್ಲಿ ಕೇಳಿದ್ದೀವಿ? ನಮ್ಮ ಅಗ್ರಿಮೆಂಟಲ್ಲಿ ಕೂಡ ಡಾಲರಲ್ಲಿ ಪಾವತಿ ಆಗಬೇಕು ಅಂತೇನೂ ಇಲ್ಲ. ಸೀದಾ ಬ್ಯಾಂಕ್ ಆಫ್ ಚೈನಾದ ಶಾಂಘೈ ಬ್ರಾಂಚಿಗೆ ಹೋಗಿ ಅಲ್ಲಿ ಚೈನಾದ ಯುವಾನ್ಗಳನ್ನು ನಮ್ಮ ಖಾತೆಗೆ ಹಾಕಿ ಅಂತ ರಷ್ಯಾ ಬಾಂಗ್ಲಾದೇಶಕ್ಕೆ ಹೇಳ್ತಾ ಇದೆ. ಇಲ್ಲಿ ಹದಿನೈದನೇ ತಾರೀಕು ಭಾನುವಾರ ಬರುತ್ತೆ. ಹದಿನಾರು ಹದಿನೇಳು ಎರಡೂ ದಿನ ಚೈನಾದಲ್ಲಿ ರಜಾ ಇರುತ್ತೆ. ಹೀಗಾಗಿ ಬಾಂಗ್ಲಾದೇಶ ಕನಿಷ್ಠ ಪಕ್ಷ ಹದಿನೆಂಟನೇ ತಾರೀಕಾದರೂ ಆರುನೂರ ಮೂವತ್ತು ಮಿಲಿಯನ್ ಡಾಲರ್ ಹಣವನ್ನು ರಷ್ಯಾದ ಖಾತೆಗೆ ಜಮಾ ಮಾಡಬೇಕು. ಹಾಗಲ್ಲದೆ ಇದ್ರೆ ಆ ಹಣಕ್ಕೆ ಕೂಡ ಮತ್ತೆ ಪೆನಾಲ್ಟಿ ಬೀಳ್ತಾ ಹೋಗುತ್ತೆ. ಜೊತೆಗೆ ರೂಪೂರ್ ಪವರ್ ಪ್ರಾಜೆಕ್ಟ್ಗೆ ರಷ್ಯಾ ಕೊಡಬೇಕಿರೋ ಬಾಕಿ ಸಾಲದ ಹಣ ಏನಿದೆ ಅದರ ವಿತರಣೆ ಕೂಡ ಮುಂದೂಡಲ್ಪಡುತ್ತೆ. ಹಾಗೇನಾದರೂ ಆದರೆ ಆ ಪವರ್ ಪ್ಲಾಂಟ್ನ ಕೆಲಸ ಕೂಡ ನಿಂತು ಹೋಗುತ್ತೆ. ಗೆಳೆಯರೆ, ಇಲ್ಲಿ ರೂಪೂರ್ ಪವರ್ ಪ್ರಾಜೆಕ್ಟ್ ನಿರ್ಮಾಣ ಆಗೋದು ಪಶ್ಚಿಮದ ದೇಶಗಳಿಗೆ ಇಷ್ಟ ಇರಲಿಲ್ಲ. ಯಾಕೆಂದ್ರೆ ಅದು ರಷ್ಯಾದ ಹಣ ಮತ್ತು ತಂತ್ರಜ್ಞಾನವನ್ನು ಬಳಸಿ ನಿರ್ಮಾಣವಾಗ್ತಾ ಇದ್ದ ನ್ಯೂಕ್ಲಿಯರ್ ಪವರ್ ಪ್ರಾಜೆಕ್ಟ್. ರಷ್ಯಾದ ಪವರ್ ಪ್ರಾಜೆಕ್ಟುಗಳು ಜಗತ್ತಿನ ಯಾವ ದೇಶದಲ್ಲೂ ನಿರ್ಮಾಣ ಆಗಬಾರದು ಅಂತ ಅಮೆರಿಕ ಬಯಸುತ್ತೆ. ಈಗ ನೋಡಿ, ಭಾರತದಲ್ಲಿ ಕೂಡಂಕುಳಂ ಪವರ್ ಪ್ರಾಜೆಕ್ಟ್ ಕಾಮಗಾರಿಗೆ ಅಲ್ಲಿನ ಚರ್ಚ್ಗಳ ಮೂಲಕ ಅಡ್ಡಿ ಉಂಟು ಮಾಡಲಾಗ್ತಾ ಇದೆ. ಅದು ನಿರ್ಮಾಣ ಆದರೆ ಪರ್ಯಾವರಣದ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಅಣುವಿಕಿರಣದಿಂದ ಸಮಸ್ಯೆಗಳಾಗತ್ವೆ ಅಂತ ಒಂದಷ್ಟು ಸಂಘಟನೆಗಳಲ್ಲಿ ಪ್ರತಿಭಟನೆಗಳನ್ನು ಆಗಾಗ ಮಾಡ್ತಲೇ ಇರುತ್ತವೆ. ಅದೇ ಪ್ರಾಜೆಕ್ಟನ್ನು ಅಕಸ್ಮಾತ್ ಅಮೆರಿಕ ಏನಾದರೂ ಮಾಡಿದ್ದಿದ್ರೆ ಪರ್ಯಾವರಣದ ಮೇಲೆ ಅದು ಸತ್ಪರಿಣಾಮವನ್ನು ಬೀರ್ತಾ ಇತ್ತು. ರಷ್ಯಾ ಮಾಡ್ತಾ ಇದೆ, ಹೀಗಾಗಿ ಸಮಸ್ಯೆಗಳಲ್ಲಿ ಕಾಣ್ತಾ ಇವೆ. ಬಾಂಗ್ಲಾದಲ್ಲಿ ಕೂಡ ರಷ್ಯಾದ ಯೋಜನೆಯನ್ನು ತಡೆಯೋದಕ್ಕೆ ಅಮೆರಿಕ ಒಂದಷ್ಟು ಪ್ರಯತ್ನಗಳನ್ನು ಈ ಹಿಂದೆ ಮಾಡಿತ್ತು. ಆದರೆ ಅದು ಸಾಧ್ಯ ಆಗದೇ ಇದ್ದಾಗ ಆ ಯೋಜನೆಯಲ್ಲಿ ಭಾರಿ ಪ್ರಮಾಣದ ಭ್ರಷ್ಟಾಚಾರ ಆಗಿದೆ ಅನ್ನೋ ಸುದ್ದಿಗಳು ಪ್ರಕಟವಾಗೋದಕ್ಕೆ ಶುರುವಾದವು. ಅವುಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಜಾಗಾನೂ ಸಿಕ್ತು, ಅದರ ಓಡಾಟ ಕೂಡ ಹೆಚ್ಚಾಗ್ತಾ ಹೋಯಿತು. ಅಂಥದ್ದೇನೂ ಆಗಿಲ್ಲ ಅಂತ ರಷ್ಯಾ ಸ್ಪಷ್ಟನೆ ಕೊಟ್ಟರೂ ಕೂಡ ಅಲ್ಲಿ ಒಮ್ಮೆ ಭ್ರಷ್ಟಾಚಾರದ ಮುದ್ರೆ ಬಿದ್ದುಬಿಟ್ರೆ ಜನ ಅದನ್ನು ಸುಲಭವಾಗಿ ನಂಬಿಬಿಡ್ತಾರೆ. ಇಲ್ಲಿ ಕೂಡ ಹಾಗೇ ಆಗಿತ್ತು. ಈ ಯೋಜನೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೊಸ ಸರ್ಕಾರ ಕೂಡ ತಕರಾರು ತೆಗೀತಾದ್ರೂ ಅದು ನಮಗೆ ಸಂಬಂಧಪಟ್ಟ ವಿಷಯ ಅಲ್ಲ, ನೀವು ಬೇಕಾದ್ರೆ ನಿಮ್ಮಲ್ಲಿ ಏನಾದರೂ ಭ್ರಷ್ಟಾಚಾರ ಆಗಿದ್ರೆ ಅದನ್ನು ತನಿಖೆ ಮಾಡಿಸ್ಕೊಳ್ಳಿ, ನಮಗೂ ಕೊಡಬೇಕಾದ ಹಣ ಕೊಡಿ ಅಂತ ಹೇಳ್ತು ರಷ್ಯಾ. ಇನ್ನು ಬಾಂಗ್ಲಾದೇಶ ಈ ವಿದ್ಯುತ್ ಸ್ಥಾವರ ನಿರ್ಮಾಣ ಆದರೂ ಕೂಡ ನಮಗಲ್ಲಿ ತಯಾರಾಗೋ ವಿದ್ಯುತ್ತನ್ನು ಗ್ರಿಡ್ಗಳಿಗೆ ತಗೊಂಡು ಹೋಗೋದಕ್ಕೆ ಬೇಕಾದ ಟ್ರಾನ್ಸ್ಮಿಷನ್ ವ್ಯವಸ್ಥೆಗಳನ್ನು ನಾವಿನ್ನೂ ಮಾಡ್ಕೊಂಡಿಲ್ಲ, ಹಿಂಗಾಗಿ ಅದಾದ ಮೇಲೆ ಸಾಲಾನ ಹಿಂತಿರುಗಿಸ್ತೀವಿ ಅನ್ನೋ ಇನ್ನೂ ಒಂದು ಆಟ ಕಟ್ಟೋದಕ್ಕೆ ಹೋಯ್ತು. ಆದರೆ ರಷ್ಯಾ ಅದನ್ನು ಕೂಡ ಕೇಳಿಲ್ಲ. ಸರಬರಾಜು ವ್ಯವಸ್ಥೆ ಅನ್ನೋದು ನಿಮ್ಮ ಕರ್ಮ, ನಿಮಗೂ ಬೇಕಾದರೆ ಬೇಗ ಬೇಗ ಮಾಡ್ಕೊಳ್ಳಿ, ಅದಕ್ಕೂ ನಮಗೂ ಏನು ಸಂಬಂಧ, ಒಪ್ಪಂದದ ಪ್ರಕಾರ ನಡ್ಕೊಳ್ಳಿ ಅಷ್ಟೇ ಅಂತ ರಷ್ಯಾ ಹೇಳ್ತಾ ಇದೆ. ಸೊ ಈಗ ಡಾಲರ್ ಐಡಿಯಾನೂ ವರ್ಕೌಟ್ ಆಗಲಿಲ್ಲ, ಭ್ರಷ್ಟಾಚಾರ ನಡೆದಿದೆ, ತನಿಖೆ ಮಾಡಿಸ್ತೀವಿ ಅನ್ನೋ ಧಮಕಿನೂ ಕೆಲಸ ಮಾಡಲಿಲ್ಲ. ಹೀಗಾಗಿ ಬಾಂಗ್ಲಾ ಸರ್ಕಾರ ರಷ್ಯಾದ ಬಳಿ ಒಂದಷ್ಟು ಸಮಯಾವಕಾಶವನ್ನು ಕೊಡಿ ಅಂತ ಕೇಳಿದೆ. ಆದರೆ ಅದಕ್ಕೂ ರಷ್ಯಾ ಒಪ್ತಾ ಇಲ್ಲ. ಇಲ್ಲಿ ರಷ್ಯಾ ತನ್ನ ಸಾಲದ ಬಡ್ಡಿ ಹಾಗೂ ಅದರ ಪೆನಾಲ್ಟಿ ಹಣ ಕೊಡೋದಕ್ಕೆ ಅಂತಿಮ ಗಡುವನ್ನು ಕೊಟ್ಟಿದೆ. ಅಷ್ಟರಲ್ಲಿ ಬಾಂಗ್ಲಾ ಹಣ ಪಾವತಿ ಮಾಡಬೇಕು. ಹಾಗೆ ಮಾಡೋದ್ರಲ್ಲಿ ವಿಫಲವಾದರೆ ಬಾಂಗ್ಲಾದೇಶಕ್ಕೆ ವಿಳಂಬವಾದಷ್ಟು ಹೆಚ್ಚುವರಿ ಪೆನಾಲ್ಟಿ ಬೀಳ್ತಾ ಹೋಗ್ತಾ ಇರತ್ತೆ. ಜೊತೆಗೆ ಆ ಪವರ್ ಪ್ಲಾಂಟಿಗೆ ರಷ್ಯಾ ಕೊಡಬೇಕಾದ ಉಳಿದ ಹಣ ಏನಿದೆ ಅದು ಬಿಡುಗಡೆ ಆಗೋದಿಲ್ಲ. ಅದು ಬಿಡುಗಡೆ ಆಗದೇ ಇದ್ದರೆ ಅಲ್ಲಿ ಈಗಾಗಲೇ ಕೆಲಸ ಮಾಡಿರೋ ಸಂಸ್ಥೆಗಳಿಗೆ ಹಣ ಪಾವತಿ ಮಾಡೋದಕ್ಕೆ ಬಾಂಗ್ಲಾಗೆ ಸಾಧ್ಯ ಆಗೋದಿಲ್ಲ. ಅವರು ಬಾಂಗ್ಲಾ ಸರ್ಕಾರದ ವಿರುದ್ಧ ನ್ಯಾಯಾಲಯದ ಮೆಟ್ಲೇರ್ತಾರೆ ಮತ್ತು ಅಲ್ಲಿಗೆ ಕೆಲಸ ಸ್ಥಗಿತಗೊಳ್ಳುತ್ತೆ. ಇನ್ನು ಈ ಯೋಜನೆ ಶುರುವಾದಾಗ ಬಾಂಗ್ಲಾದೇಶದ ಸರ್ಕಾರ ಈ ಬಡ್ಡಿ ಹಣವನ್ನು ಬಾಂಗ್ಲಾದೇಶದಲ್ಲಿ ಹೂಡಿಕೆ ಮಾಡೋದಕ್ಕೆ, ಬಾಂಗ್ಲಾದಿಂದ ಏನಾದರೂ ಖರೀದಿ ಮಾಡೋದಕ್ಕೆ ರಷ್ಯಾಗೆ ಮನವಿ ಮಾಡಿಕೊಂಡಿತ್ತು. ಆದರೆ ರಷ್ಯಾ ಆ ಬಗ್ಗೆ ಅವತ್ತೇನು ಹೇಳೋದಿಕ್ಕೆ ಹೋಗಿರಲಿಲ್ಲ. ಒಂದು ವೇಳೆ ಬಾಂಗ್ಲಾದ ಸಂಬಂಧಗಳು ಭಾರತದ ಜೊತೆ ಚೆನ್ನಾಗಿದ್ದಿದ್ರೆ ಬಹುಶಃ ಭಾರತ ಕೂಡ ಬಾಂಗ್ಲಾದ ಮೇಲೆ ಹೆಚ್ಚು ಒತ್ತಡ ಹೇರದಂತೆ ರಷ್ಯಾನ ತಡೀತಾ ಇತ್ತೋ ಏನೋ. ಯಾಕೆಂದ್ರೆ ಈ ಹಿಂದೆ ಸಾಕಷ್ಟು ಬಾರಿ ಸಾಕಷ್ಟು ದೇಶಗಳಿಗೆ ಭಾರತ ಅಂಥ ಸಹಾಯವನ್ನು ಮಾಡಿದೆ. ಆದರೆ ಈ ಬಾರಿ ಬಾಂಗ್ಲಾ ವಿಷಯದಲ್ಲಿ ಭಾರತ ಅಂಥ ಯಾವ ಉಪಕಾರಗಳನ್ನು ಮಾಡೋ ರಿಸ್ಕ್ ಅನ್ನು ತಗೋತಾ ಇಲ್ಲ. ಇದರ ಜೊತೆಗೆ ಇಲ್ಲಿ ಬಾಕಿ ಹಣಕ್ಕೆ ರಷ್ಯಾ ಒತ್ತಡ ಹೇರೋದ್ರ ಹಿಂದೆ ಕೂಡ ಬಾಂಗ್ಲಾ ಮತ್ತು ಭಾರತದ ಸಂಬಂಧಗಳು ಹಳಸಿರೋದೇ ಕಾರಣ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇದನ್ನ ಅಲ್ಲ ಅಂತ ಹೇಳೋದಿಕ್ಕಂತೂ ಬರೋದಿಲ್ಲ. ರಷ್ಯಾ ಭಾರತದ ಮಿತ್ರ ಅನ್ನೋದರ ಜೊತೆ ಜೊತೆಗೆ ಭಾರತ ರಷ್ಯಾದ ಮೂಲಕ ಒಂದು ಸೈಲೆಂಟ್ ರಾಜತಾಂತ್ರಿಕ ಗೇಮನ್ನ ಇಲ್ಲಿ ಆಡಿದ್ರೆ ಅಚ್ಚರಿ ಪಡಬೇಕಿಲ್ಲ. ಇದೆಲ್ಲದರ ಜೊತೆಗೆ ಈಗ ಬಾಂಗ್ಲಾದೇಶದ ಒಳಗೆ ವಿದ್ಯುತ್ ಕೊರತೆ ಉಂಟಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿನ ಪವರ್ ಪ್ರಾಜೆಕ್ಟ್ಗಳಿಗೆ ಬೇಕಾದ ಮೂಲ ಇಂಧನವನ್ನು ಒದಗಿಸೋದಕ್ಕೆ ಅವರ ಬಳಿ ಹಣ ಇಲ್ಲ. ಹೀಗಾಗಿ ಬಾಂಗ್ಲಾ ಪವರ್ ಕಟ್ ಅನ್ನು ಅನುಭವಿಸ್ತಾ ಇದೆ. ಜೊತೆಗೆ ಭಾರತದಲ್ಲಿ ಅದಾನಿ ಕಂಪನಿ ಸೇರಿದ ಹಾಗೆ ಇನ್ನೂ ಸಾಕಷ್ಟು ವಿದ್ಯುತ್ ತಯಾರಿಕಾ ಕಂಪನಿಗಳಿಗೆ ಬಾಂಗ್ಲಾದೇಶ ಹಣವನ್ನ ಪಾವತಿಸುವುದು ಬಾಕಿ ಇದೆ. ಇಲ್ಲಿ ಅದಾನಿ ಪವರ್ನ ಒನ್ ಪಾಯಿಂಟ್ ಸಿಕ್ಸ್ ಗಿಗಾವ್ಯಾಟ್ನ ಗೊಡ್ಡ ಕಲ್ಲಿದ್ದಲು ಘಟಕ ಏನಿದೆ, ಅಲ್ಲಿಂದ ಬಾಂಗ್ಲಾದೇಶಕ್ಕೆ ಸರಬರಾಜಾಗಿರುವ ವಿದ್ಯುತ್ಗೆ ಸಂಬಂಧಪಟ್ಟ ಹಾಗೆ ಎಂಟುನೂರು ಮಿಲಿಯನ್ ಡಾಲರ್ಗಳಷ್ಟು ಹಣವನ್ನ ತಕ್ಷಣ ಪಾವತಿ ಮಾಡಬೇಕಿದೆ ಅಂತ ಬಾಂಗ್ಲಾ ಸರ್ಕಾರಕ್ಕೆ ಅದಾನಿ ಕಂಪನಿ ತಿಳಿಸಿದೆ. ಅಲ್ಲದೆ ಭಾರತದ ಸೈಲ್ ಎನರ್ಜಿಗೆ ನೂರ ಐವತ್ತು ಮಿಲಿಯನ್ ಬಾಕಿ ಇದೆ. ಜೊತೆಗೆ ಪಿಟಿಸಿ ಇಂಡಿಯಾ ಅಂದ್ರೆ ಪವರ್ ಟ್ರೇಡಿಂಗ್ ಕಾರ್ಪೊರೇಷನ್ ಇಂಡಿಯಾಗೆ ಎಂಬತ್ನಾಲ್ಕು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಬಾಕಿ ಇದೆ. ಇನ್ನು ಪವರ್ ಗ್ರಿಡ್ಗೆ ಇಪ್ಪತ್ತು ಮಿಲಿಯನ್ ಬಾಕಿ ಉಳಿಸ್ಕೊಂಡಿದ್ದಾರೆ. ನ್ಯಾಷನಲ್ ಥರ್ಮಲ್ ಪವರ್ ಕಾರ್ಪೊರೇಷನ್ ತ್ರಿಪುರಾಗೆ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಮಿಲಿಯನ್ನಷ್ಟು ಬಾಕಿ ಇದೆ. ಹಾಗೆ N T P C Damodar Valley ಕಾರ್ಪೊರೇಷನ್ಗೆ ಅರವತ್ನಾಲ್ಕು ಪಾಯಿಂಟ್ ಆರು ಮಿಲಿಯನ್ ಡಾಲರ್ಗಳಷ್ಟು ಹಣವನ್ನ ಬಾಂಗ್ಲಾದೇಶ ಕೊಡಬೇಕಿದೆ. ಈ ಬಾಕಿ ಹಣ ಪಾವತಿ ಆಗದೇ ಇದ್ರೆ ಈ ಸಂಸ್ಥೆಗಳು ಕೂಡ ಬಾಂಗ್ಲಾಗೆ ಸರಬರಾಜು ಮಾಡ್ತಾ ಇರುವ ವಿದ್ಯುತ್ತನ್ನ ನಿಲ್ಲಿಸುವ ಸಾಧ್ಯತೆ ಇರುತ್ತೆ. ಗೆಳೆಯರೆ, ಒಂದು ದೇಶದ ಒಳಗೆ ವಿದ್ಯುತ್ ಕೊರತೆ ಉಂಟಾಗ್ತಾ ಇದೆ ಅಂದ್ರೆ ಅದರ ಆರ್ಥಿಕತೆ ಕುಸಿದು ಹೋಗುತ್ತೆ ಅಂತ ಅರ್ಥ. ಯಾಕೆಂದ್ರೆ ವಿದ್ಯುತ್ ಸರಬರಾಜು ನಿಂತ್ರೆ ಕೈಗಾರಿಕೆಗಳು ಕೆಲಸವನ್ನು ನಿಲ್ಲಿಸತ್ವೆ. ಮೊದಲೇ ಬಾಂಗ್ಲಾದೇಶ ಗಾರ್ಮೆಂಟ್ಸ್ ಹಾಗೂ ಚರ್ಮೋದ್ಯಮವನ್ನು ನಂಬಿಕೊಂಡ ದೇಶ. ಎರಡಕ್ಕೂ ಕರೆಂಟ್ ಬೇಕು, ಅದಿಲ್ಲದೆ ಉತ್ಪಾದನೆ ನಡೆಯೋದಿಲ್ಲ. ಇನ್ನು ಕೃಷಿ ಕ್ಷೇತ್ರಕ್ಕೆ ಕೂಡ ಕರೆಂಟ್ ಬೇಕೇ ಬೇಕು, ಇಲ್ಲ ಅಂದ್ರೆ ಬೆಳೆಗಳಿಗೆ ನೀರು ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರೆ ಅಲ್ಲಿಗ ಕರೆಂಟೇ ಇಲ್ಲ. ಈ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳೋದು ಬಿಟ್ಟು ನಾವು ಆಜಾನ್ ಕೂಗುವಾಗ ನೀವು ದುರ್ಗಾ ಪೂಜೆ ಮಾಡಬೇಡಿ, ನಿಮ್ಮ ಗಂಟೆ ಶಬ್ದ ಬಂದ್ರೆ ನೀನೊಬ್ಬನೇ ಗ್ರೇಟು ಅಂತ ನಾವು ನಮ್ಮ ದೇವರಿಗೆ ಹೇಳುವಾಗ ಅದು ಕೇಳ್ದಂಗೆ ಮಾಡುತ್ತೆ, ಸೊ ನಮಾಜ್ ಮಾಡುವ ಟೈಮಲ್ಲಿ ನೀವು ಪೂಜೆ ಮಾಡಬಾರ್ದು ಅಂತ ಹಿಂದೂಗಳ ಮೇಲೆ, ಚರ್ಚಿನ ಗಂಟೆ ಹೊಡಿಬಾರದು ಅಂತ ಕ್ರೈಸ್ತರ ಮೇಲೆ ಒತ್ತಡ ಹೇರುವ ಕೆಲಸದಲ್ಲಿ ಬಾಂಗ್ಲಾದೇಶದ ಸರ್ಕಾರ ಮುಳುಗಿದೆ. ಏನೋಪ್ಪ ಅಂತೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತಾ ಇದ್ದ ಇನ್ನೊಂದು ಇಸ್ಲಾಮಿಕ್ ದೇಶವನ್ನ ಇಲ್ಲಿ ಅಮೆರಿಕ ಹಾಳು ಮಾಡ್ತು ಅಷ್ಟೇ. ಇದು ಗೆಳೆಯರೆ, ಭಾರತದ ಬೆನ್ನಲ್ಲಿ ಬಾಂಗ್ಲಾಗೆ ರಷ್ಯಾ ಶಾಕ್ ಕೊಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.